ಹಾಯ್ ಫ್ರೆಂಡ್ಸ್, ದೊಡ್ಡ ತಿರುಪತಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೇ ಬೆಟ್ಟ ಕಾಣ್ತಿದೆ ನೋಡಿ ಫ್ರೆಂಡ್ಸ್. ಸಂಜೆ ಆಗ್ಬಿಟ್ಟಿತ್ತು. ಸಂಜೆ ಟೈಮ್ ಹೇಗೆ ಕಾಣುತ್ತೆ ಅಂತ ಬೆಟ್ಟ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣುತ್ತೆ. ಹೇಗಿದೆ ಅಂತ ನೋಡಿ. ಹೋಗಿ ಅಲ್ಲಿ ರೂಮ್ ತೊಗೊಳೋಣ ಅಂತ ಹೋದ್ವಿ. ರೂಮ್ ಬುಕ್ ಮಾಡೋಣ ಅಂತ ಬುಕ್ ಮಾಡೋಣ ಹೋಗೋದ್ರೆ ಕ್ಯೂ, ತುಂಬ ಕ್ಯೂ ಇದೆ ಫ್ರೆಂಡ್ಸ್. 1000 ರುಪೀಸು, 100 ರುಪೀಸು, 50 ರುಪೀಸು ಎಲ್ಲ ರೂಮ್ಸ್ ಸಿಗುತ್ತೆ. ಅದೇ ರೂಮ್ ತೊಗೊಳೋಣ ಅಂತ ಹೋದ್ವಿ. ಅವ್ರು ರೂಮ್ ತೊಗೊಳೋಣ ಅಂತ ಟಿಕೆಟ್ ತಗೋತಾಯಿದ್ರು. ಅಷ್ಟೊತ್ತವರೆಗೂ ನಾವು ಮಕ್ಕಳು ಮತ್ತು ಏನು ಮಾಡೋದು, ಸುಮ್ಮನೆ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಅಲ್ಲಿ ಪಾರ್ಕ್ ಎಲ್ಲ ಇದ್ದಿತ್ತು, ಒಂದು ದೇವ್ರನ್ನ ಇಟ್ಟಿದ್ರು. ಅದ್ರ ಮುಂದೆ ಪಾರ್ಕ್ ಎಲ್ಲ ಇತ್ತು ನೋಡಿ. ಗ್ರೀನ್ ಕಲರ್ ಪಾರ್ಕ್ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಅದೆಲ್ಲ ಹಾಗೆ ವೀಡಿಯೋ ಮಾಡಿಕೊಂಡು ಫ್ರೆಂಡ್ಸ್ಗೆಲ್ಲ ತೋರಿಸೋಣ ಅಂದ್ಬಿಟ್ಟು ಒಂದು ವೀಡಿಯೋ, ಸಣ್ಣದಾಗಿ ಒಂದು ವೀಡಿಯೋ ಮಾಡ್ಕೊಂಡು ಬಂದ್ವಿ. ಮತ್ತು ಇನ್ನು ಸ್ವಲ್ಪ ಆ ಕಡೆ ಹೋದರೆ ದೇವ್ರನ್ನ ಎಲ್ಲ ಇದೆ ಇಟ್ಟಿದ್ದಾರೆ, ದೇವರೆಲ್ಲ ಇದೆ ನೋಡಿ. ಹಾಗೆ ನಮ್ಮ ಮಕ್ಕಳೆಲ್ಲ ನೋಡ್ತಾಯಿದ್ರು ಹೇಗಿದೆ ಏನು ಅಂದ್ಬಿಟ್ಟು. ನಾವು ಹಂಗೆ ನೋಡ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಳೋಣ, ಒಂದು ಫೋಟೋ ತೊಗೊಳೋಣ ಅಂತ ತಗೊತಾ ಇದ್ದೆ ನೋಡಿ. ಅವರೆಲ್ಲ ನಿಂತಿದ್ದಾರೆ. ಆಗ ನಮ್ಮ ಅಕ್ಕನ ಮಗ ಮತ್ತು ನಮ್ಮ ಮಗು ಎಲ್ಲ ನಿಂತಿದ್ದಾರೆ ಅಲ್ಲಿ. ಮತ್ತು ನನಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊತಾ ಇದ್ದೆ. ಫೋಟೋ ತೊಗೊಳೋಣ ಅಂದರೆ ಜನಗಳು ಆ ಕಡೆ ಈ ಕಡೆ ಸುತ್ತಾಡ್ತಾ ಇದ್ದಾರೆ ಫ್ರೆಂಡ್ಸ್. ಅವರೆಲ್ಲ ಓಡಾಡ್ತಾ ಇದ್ದಾರೆ.
ತುಪ್ಪದ ದೀಪ ಮತ್ತು ಕರ್ಪೂರ ಎಲ್ಲ ಅಲ್ಲಿ ಹಚ್ಬಿಟ್ಟು ಬರ್ತಾರೆ ಫ್ರೆಂಡ್ಸ್.
ಕಲ್ಯಾಣಿ ಹತ್ರ ಹೋಗಿ ನಮ್ಮ ಮಗಳು ಫೋಟೋ ಎಲ್ಲ ತಕ್ಕೊಂಡು ವೀಡಿಯೋ ಎಲ್ಲ ಮಾಡಿಕೊಂಡು ಮತ್ತು ಈ ಕಡೆ ಬಂದ್ವಿ. ಈ ಕಡೆ ಲೈಟ್ ಇಲ್ಲದೆ ನೋಡಿ ದೇವಸ್ಥಾನ. ಈ ಕಡೆ ದೇವಸ್ಥಾನ ಬಂದ್ವಿ. ದೇವಸ್ಥಾನದ ಹತ್ರ ಅಲ್ಲಿನೂ ಲೈಟ್ಸ್ ಎಲ್ಲ ಹಾಕಿಲ್ಲ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂದ್ಬಿಟ್ಟು. ಆ ಕಡೆಯಿಂದ ಸ್ವಲ್ಪ ಹೊತ್ತು ಲೈಟ್ಸ್ ಹಾಕಿರೋ ವೀಡಿಯೋನೂ ಇದೆ, ತೋರಿಸ್ತೀನಿ. ಲೈಟ್ಸ್ ಹಾಕದೇ ಇರೋ ಮುಂಚೆ ಹೇಗಿದೆ ದೇವಸ್ಥಾನ. ಮತ್ತು ಫೋಟೋ ಎಲ್ಲ ತೊಗೊಳೋಣ ಅಂತ ಫೋಟೋ ಎಲ್ಲ ತೆಗಿತಾ ಇದ್ವಿ. ತಗೊಂಡು ಫೋಟೋ ಎಲ್ಲ ಚೆನ್ನಾಗಿ ಬಂತು. ನನ್ನ ತಮ್ಮನೂ ವೀಡಿಯೋ
ಫೋಟೋಸು ವೀಡಿಯೋಸು ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆಲ್ಲ ಚೆನ್ನಾಗಿ ದೇವಸ್ಥಾನನೆಲ್ಲ ವೀಡಿಯೋ ಮಾಡಿಕೊಂಡು ಮತ್ತು ಈ ಕಡೆ ಬಂದು ಈ ಕಡೆ ಎಲ್ಲ ಒಂದು ವೀಡಿಯೋ ಒಂದು ಫೋಟೋ ಎಲ್ಲ ಮಾಡಿಕೊಂಡು ಬಂದ್ವಿ. ಮತ್ತು ವೀಡಿಯೋ ಎಲ್ಲ ಫೋಟೋ ಮಾಡಿಕೊಂಡು ಈ ಕಡೆ ಇನ್ನೂ ಉಳಿದಿದ್ದು ಫೋಟೋ ವೀಡಿಯೋ ಎಲ್ಲ ಮಾಡೋದು ಅದನ್ನು ಮಾಡ್ಕೊಂಡು ಬಂದ್ವಿ. ಮತ್ತು ಲಾಸ್ಟಲ್ಲಿ ನಮ್ಮ ಮಗುನ ಇನ್ನೂ ಒಂದು ಫೋಟೋ ಹಿಡ್ಕೊಬಿಡೋಣ ಅಂತ ಹಿಡಿತಾ ಇದ್ವಿ, ಹಿಡ್ಕೊಂಡ್ವಿ ಇಬ್ಬರನ್ನು ನಿಲ್ಲಿಸ್ಬಿಟ್ಟು. ಮತ್ತು ಈ ಕಡೆ ಬಂದರೆ ಆ ಕಡೆ ನನ್ನ ತಮ್ಮ ವೀಡಿಯೋ ಮಾಡ್ತಾಯಿದ್ದ. ಈ ಕಡೆ ರಂಗೋಲಿಸು ಎಲ್ಲ ದೊಡ್ಡದಾಗಿ ಹಾಕಿದ್ರು, ಅದನ್ನು ವೀಡಿಯೋ ಮಾಡ್ಕೊಳೋಣ ಅಂತ ವೀಡಿಯೋ ಮಾಡ್ಕೊಂಡ್ವಿ. ವೀಡಿಯೋ ಮಾಡ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಕಾಣ್ತಾಯಿತ್ತು ಲೈಟ್ ಅರೇಂಜ್ಮೆಂಟ್ ಎಲ್ಲ. ಒಂದು ವೀಡಿಯೋ ಮಾಡ್ಕೊಂಡು ಬಂದ್ವಿ. ನಮ್ಮ ಮನೆಯವರೆಲ್ಲ ಈ ಕಡೆ ಮಾತಾಡ್ತಾ ಇದ್ದಾರೆ ನೋಡಿ. ಅವ್ರು ಮಾತಾಡ್ತಾ ನಿಂತಿದ್ರು, ನಾವು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ಮತ್ತು ಈ ಕಡೆ ದೇವಸ್ಥಾನ ಎಲ್ಲ ಇನ್ನೂ ವೀಡಿಯೋ ಮಾಡೋದಿತ್ತು, ಅದನ್ನು ವೀಡಿಯೋ ಮಾಡಿಕೊಂಡು ಈ ಕಡೆ ಬಂದ್ವಿ. ಅಲ್ಲಿ ದೇವರೆಲ್ಲ ಲೈಟ್ ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿ
ಲೈಟ್ಸಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ ದೇವ್ರನ್ನ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಮತ್ತು ದೇವಸ್ಥಾನ ನೋಡಿ ಹೇಗಿದೆ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ ಲೈಟ್ಸಲ್ಲಿ. ಹಾಗೆ ನೋಡಿಕೊಂಡು ಈ ಕಡೆ ಬಂದ್ವಿ. ಬಂದಿದ್ದಾದ್ಮೇಲೆ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆದರೆ Like ಮಾಡಿ, Share ಮಾಡಿ, ಕಮೆಂಟ್ ಮಾಡಿ, Subscribe ಆಗಿ ಫ್ರೆಂಡ್ಸ್. ಬಾಯ್ ಬಾಯ್.